ಇಂದು ಬೆಳಿಗ್ಗೆ ನಾವು ಮ್ಯಾಂಗ್ರೋವ್ ಕಾಡಿಗೆ ಹೊರಟಿದ್ದೇವೆ ಬೋಟ್ನಲ್ಲಿ ಪಾಂಡಿಚೇರಿಯ ಮೂಲಕ. ನಮ್ಮ ಪ್ರೀತಿ ಪಾತ್ರಳಾದಂತಹ ವನಿತಾ ಮುಖವೇ ಕಾಣಿಸ್ತಾ ಇಲ್ಲ, ಬಿಸಿಲು ಜಾಸ್ತಿ ಇರೋದ್ರಿಂದ. ಮನ್ನಿ ಬೋಟು, ಪುರುಷೋತ್ತಮ ಮತ್ತು ಅನುರಾಧ, ಸಂತಾನ್ ರಾಮನ್. ಇದು ನಮ್ಮ ಫ್ಯಾಮಿಲಿ ಬೋಟ್. ಇದು ಫ್ಯಾಮಿಲಿ ಬೋಟಲ್ಲಿ ಈಗ ನಾವು ಮ್ಯಾಂಗ್ರೋವ್ ಕಾಡಿಗೆ ಬೆಳಿಗ್ಗೆ ಎದ್ದು, ಇನ್ನು ಸೂರ್ಯ ಉದಯ ಆಗಿದ್ದಾನೆ ಈಗ ತಾನೆ, ಹೊರಟಿದ್ದೀವಿ. ಎಲ್ಲ ನೋಡಬಹುದು, ಮೀನಿನ ವಾಸನೆ ತುಂಬಾ ಜಾಸ್ತಿ ಬರ್ತಾ ಇದೆ. ಎಲ್ಲ ಬೋಟ್ಗಳು, ಮೀನು ಹಿಡಿಯೋ ಬೋಟ್ಗಳು. ಈ ಕಡೆ ಎಲ್ಲ ಮ್ಯಾಂಗ್ರೋವ್ ಕಾಡುಗಳು ಕಾಣಿಸುತ್ತೆ. ಮ್ಯಾಂಗ್ರೋವ್ ಕಾಡುಗಳನ್ನ ನೋಡೋಣ. ಬೋಟಲ್ಲಿ ಇದೆಲ್ಲ ಮೀನು ಹಿಡಿಯುವಂತಹ ಹಾ ಮೆಷಿನ್ ಹಾರ್ಬರ್. ಅವರು ಹತ್ತು ದಿನಗಳ ಕಾಲ ಕಾ ಹೋಗ್ತಾರೆ. ಹಾಗೇನೆ ನಾವು ಕೊಂಡಲ್ ಕೊಂಡಲ್ ಅನ್ನುವಂತಹ ಒಂದು ಫಿಲಿಂ ನೋಡಿದ್ವಿ, ಅದೇ ತರ ಇದು. ಇವರು ಮೀನ್ ಹಿಡಿಯಕ್ ಹೋದವರು ಬಹಳ ದೀರ್ಘಕಾಲ ಹೋಗ್ತಾರೆ ಇವರು. ಇಲ್ಲೆಲ್ಲ ನೀವು ನೋಡ್ಬೋದು ಮ್ಯಾಂಗ್ರೋವ್ ಕಾಡುಗಳನ್ನ. ಹಾ ಮೇಲೆ ಮೇಲೆ ಹೋಗ್ಬೋದು ನಾವು. ವನಿತಾ ಈಗ ತುದಿಗೆ ಹೋಗ್ತಾ ಇದ್ದಾಳೆ. ಹಾ ಸೂಪರ್ ಆಗಿ ಅಡಾಡಾಡಾಡಾಡಾಡ. ಅದು ಆಡ್ತಾ ಇರೋದ್ರಿಂದ ಭಯ ಆಗ್ತಾ ಇದೆ ಅಂತ ಅನ್ಸುತ್ತೆ ವನಿತಾಗೆ, ಆದ್ರೆ ಖುಷಿಯಾಗಿದ್ದಾಳೆ, ನಗ್ತಾ ಇದ್ದಾಳೆ. ವಾವ್, ಚೆನ್ನಾಗಿದೆ ಅಲ್ವೇನಮ್ಮ? ಸೊ ಮ್ಯಾಂಗ್ರೋವ್ ಕಾಡು ಕಡೆಗೆ ಹೊರಟಿದೀವಿ ಇವಾಗ. ಮುಂದೆ ಅರಿಕಮೇಡು ಇದೆಲ್ಲವನ್ನು ತೋರಿಸ್ತಾರೆ ಅವರು. ಅರಿಕಮೇಡು ಎಲ್ಲ ನೋಡ್ತೀವಿ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಮ್ಯಾಂಗ್ರೋವ್ ಕಾಡುಗಳನ್ನ ನಾವು ನೋಡೋಣ. ಈಗ ಸದ್ಯಕ್ಕೆ ಇಷ್ಟು ಸಮುದ್ರದ ಜಾಗಗಳನ್ನ ನಾವು ನೋಡಿರೋದನ್ನ ಇವಾಗ ನೋಡಬಹುದು.
ಇದೆಲ್ಲ ನೀರು
ಪ್ರಶಾಂತವಾಗಿ.
ವಾಸನೆ ಇದು ಚೆನ್ನೈ ಬೀಚ್.